Happy birthday to you.
ನೋಡ್ತೀರಲ್ಲ ನಿಮ್ಮ ಎಲ್ಲರಿಗೂ ನನ್ನ ಪ್ರೀತಿಯ.
ತಿನ್ಲಿಕ್ಕೆ ಬೇಡಾದ್ರೆ ಇಲ್ಲಿ ಬಂದು ಅರ್ಧ ಗಂಟೆ ಕೂತ್ಕೊಂಡೆಲ್ಲ ನೋಡಿ ಹೋದ್ರೆ ಸಾಕು, ಮನಸ್ಸು ಫುಲ್ ತೃಪ್ತಿ ಆಗ್ತದೆ. ಬಂದ್ರು ಬಂದ್ರು ಕ್ಯಾರನ್ ಬಂತು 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 ಬಂತು. ಏನು Mrs.Kunder ಶುಗರ್ ಉಂಟು ಗೊತ್ತಿಲ್ಲ ಅಂತ ಕೇಳ್ತೀರಾ? ಅಕ್ಕ ಓದೋದು ಕೇಕ್ ತರ್ಲಿಕ್ಕೆ. ಕಲ್ತಪ್ಪನ್ನು ಮರೀಲಿಲ್ಲ ಅವಳು. ಅಕ್ಕ ಕಲ್ತಪ್ಪ ಬಿಟ್ಟು ಹೋದ ಅಂಗಡಿಗೆ ಬಂದಿದ್ದೇವೆ. ರಿಟೈರ್ಡ್ ಆದ ಮೇಲೆ ಇಲ್ಲದ್ರೆ ನಾನು ಬಂದ್ರೆ ಮಿನಿ ಊರಿಗೆ ಎಂತ ಬಿಸ್ನೆಸ್ ಹಾಕುದು ನಾನು ಡಿಸೈಡ್ ಮಾಡಿ ಆಗಿದೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
Good morning ಎಲ್ಲರಿಗೆ ಸಹ. ಮನೆಯಿಂದ ಹೊರಟೆವು ಡ್ಯಾಡಿ ಮನೆಗೆ. ಇವತ್ತು ಡ್ಯಾಡಿಯ ಸೆವೆಂಟಿ ಫಿಫ್ತ್ ಬರ್ಡೇ. ಸೊ ಅವರ ಸಿಸ್ಟರ್ಸ್ ಎಲ್ಲ ಬರ್ತಾರೆ, ಮತ್ತು ನಾವು ಸಹ ಇದ್ದೇವೆ. ಫ್ಯಾಮಿಲಿ ಸೆಲೆಬ್ರೇಷನ್ ಮಾಡಲಿಕ್ಕೆ ಇದ್ದೆವು, ಆದರೆ ಅವರಿಗೆ ಇಷ್ಟ ಇಲ್ಲ. ಅವರು ಹೇಳಿದರು ನನಗೆ ಎಂಥ ಸೆಲೆಬ್ರೇಷನ್ ಬೇಡ, ನನಗೆ ನನ್ನ ಮನೆಯಲ್ಲೇ ಮಾಡಬೇಕು, ಎಲ್ಲಿ ಸಹ ನಾನು ಬರೋದಿಲ್ಲ. ನಾವು ಎಲ್ಲರ ಹತ್ರ ಮಾತಾಡಿ ಇಟ್ಟದ್ದು, ಹಾಲ್ ಫುಡ್ ಎಲ್ಲದಕ್ಕೆ ಅರೇಂಜ್ ಮಾಡಿ ಇಟ್ಟದ್ದು. ಅವರ ಕರೆಂಟ್ ಹೆಲ್ತ್ ಕಂಡೀಷನ್ ಪ್ರಕಾರ ಅವರು ಬೇಡ ಅಂತ ಹೇಳಿದ್ದಾರೆ, ಎಂತ ಸಹ ಮಾಡೋದು ಬೇಡ, ಮನೆಯಲ್ಲೇ ಮಾಡ್ತಾರೆ. ಯಾಕಂದರೆ ಅವರಿಗೆ ಎಂಥ ಫಂಕ್ಷನ್ ಮಾಡಿದರೆ ಸಹ ಅವರಿಗೆ ತಿನ್ನಲಿಕ್ಕೆ ಇಲ್ಲ, ಅವರಿಗೆ ಫುಲ್ ಸ್ಟ್ರಿಕ್ಟ್ ಡಯಟಲ್ಲಿದ್ದಾರೆ. ಮತ್ತು ಎಂತಕ್ಕೆ ಫಂಕ್ಷನ್ ಮಾಡೋದಲ್ಲ, ನಾವು ತಿನ್ನೋದಾ ಅವರ ಎದುರು? ಸೊ ಇರಲಿ, ಫ್ಯಾಮಿಲಿ ಒಟ್ಟಿಗೆ ಇದ್ದೇವಲ್ಲ, ಅದೇ ಸಾಕು. ಊರದ್ದು ಮಳೆ ಸಿಕ್ಕುದಿಲ್ಲ ಅಂತ ನೆನೆಸಿದ್ದೆ, ಹೋಗುವ ಟೈಮಲ್ಲೇ ಸಿಕ್ಕಿತ್ತು. ಸ್ವಲ್ಪ ಸ್ವಲ್ಪ ಮಳೆ ಬಂತು, ಹೆಚ್ಚಲ್ಲ, ಸ್ವಲ್ಪ ಪನಿ ಪನಿ. ಅಂಜೋಗಿ ಬೇಜಾರಾಗಬಾರ್ದು ಅಂತೇಳಿ ಸ್ವಲ್ಪ ಸ್ವಲ್ಪ ಮಳೆ ಬಂತು ಹೋಯ್ತು. ನನಗೆ ಸ್ಯಾಂಪಲ್ ತೋರಿಸಿತು ಮಳೆಗಾಲದ್ದು. ಸ್ವಲ್ಪ ಮಳೆ ಬಂದು ಹೋದ್ರೆ ಸಹ ಡೇಂಜರ್ ಮಾರೆ, ಮತ್ತೆ ಡಬಲ್ ಸೆಕೆ ಆಗ್ತದೆ. ತಂತು ಗೆಸ್ಟು ಗೆಸ್ಟ್ ಬರ್ತಾರೆ ಮನೆಗೆ. ಇದು ನೋಡಿ ಅಂತೆ, ಸೌತುದು tallest building, West Line signature building ಆಗ್ತಾ ಉಂಟು. ಇನ್ನು ಸಹ ಕಟ್ತಾ ಇದ್ದಾರೆ. ನಾನು ಪ್ರತಿ ವರ್ಷ ಬರುವಾಗ ಮೇಲೆ ಮೇಲೆ ಹೋಗ್ತಾ ಉಂಟು ಈ ಬಿಲ್ಡಿಂಗ್.
ತುಂಬ ಒಂದು ಖುಷಿಯ ದಿನ ಇವತ್ತು. ಎಪ್ಪತ್ತೈದು ವರ್ಷ ಕಂಪ್ಲೀಟ್ ಮಾಡಬೇಕಾದ್ರೆ ಅದೊಂದು ಪ್ಯೂರ್ ಬ್ಲೆಸ್ಸಿಂಗ್ ಅಲ್ಲ. ನಾನು ಸ್ವಲ್ಪ ಡೆಕೋರೇಷನ್ಸ್ ಎಲ್ಲ ತಂದಿದ್ದೆ ದುಬೈಯಿಂದ ಬರುವಾಗ, ಸೊ ಅದನ್ನೇ ಈಗ ಸ್ವಲ್ಪ ಸ್ವಲ್ಪ ಡೆಕೋರೇಟ್ ಮಾಡ್ತಿದ್ದೇವೆ. ಇವತ್ತು ಸೆಲೆಬ್ರೇಷನ್ ದಿನ ಆದ್ರೆ ಸಹ ಡ್ಯಾಡಿ ಅವರ ರೂಟೀನ್ ಫಾಲೋ ಮಾಡ್ತಿದ್ದಾರೆ. ಅವರ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಅವರು ಡಯಟಲ್ಲಿ ಇದ್ರೆ ಸಹ ನೀವೆಲ್ಲ ಎಂತ ಬೇಕು ತಿನ್ನಿ ಮಾರೆ, ನನಗೆ ಬೇಜಾರಿಲ್ಲ ಅಂತೇಳಿ ಫಸ್ಟೇ ಹೇಳಿದ್ದಾರೆ. ಸೊ ನಮ್ಗೆಲ್ಲರಿಗೆ ಸಹ ಮಸಾಲೆ ದೋಸೆ ಆರ್ಡರ್ ಮಾಡಿದ್ದಾರೆ.
ಮೆಲ್ಲ ಮೆಲ್ಲ, ಇಲ್ಲಿ ಇರುವೆ ಉಂಟು, ಇನ್ನು ಸೀದಾ ನಪ್ಪೆಲಿಕೊಂಡಿದ್ರ ಮೇಲೆ ಹಾರಬೇಡಿ.
ಸಾದು ಬಿಡಿ, ಸಾದು ಬಿಡಿ, ಸಾದು ಬಿಡಿ, ಸಾದು ಬಿಡಿ. Jump jump, high jump, high jump. ಆಯ್ತಲ್ಲ ಕಡಿ. ಅಕ್ಕ ಕಲ್ತಪ್ಪ ಬಿಟ್ಟು ಹೋದ ಅಂಗಡಿಗೆ ಬಂದಿದ್ದೇವೆ. ನನ್ನ ಕಲ್ತಪ್ಪ ಇಲ್ಲಿ ಮಲಗಿದೆ. ಬೇಕಾ?
ಪದ್ವ ಸ್ಕೂಲಿನ ಆಪೋಸಿಟ್ ಇರುವ ಕೊಚ್ಚಿನ್ ಬೇಕರಿಗೆ ಬಂದೆವು ಆಯ್ತಾ. ಇದಂತೂ ಎಲ್ಲರ ಫೇವ್ರೆಟ್ ಬೇಕರಿ ಅಲ್ಲ. ಕೇಕ್ ನೋಡಿದ್ರೆ ಸಾಕು, ಎರಡು ಕೆ ಜಿ ಜಾಸ್ತಿ ಆಗ್ತೇನೆ ನಾನು. ಆದ್ರೆ ಸಹ ಬರ್ಡೇ ಅಂದ ಮೇಲೆ ಒಂದು ಕೇಕ್ ತರುವುದು ಚಂದ ಅಲ್ಲ. ಕೇಕನ್ನು ಟ್ರಾನ್ಸ್ಪೋರ್ಟ್ ಮಾಡುವಾಗ ಕೇಕ್ ಸ್ವಲ್ಪ ಮಾಲಿದೆ, ರೋಡ್ ಸ್ವಲ್ಪ ಒಳ್ಳೆ ಉಂಟಲ್ಲ, ಅದಕ್ಕೆ ಸ್ವಲ್ಪ ಮಾಲಿದೆ. ಅದಕ್ಕೆ ಅವರ ಹತ್ರ ಕೇಳ್ತಿದ್ದೇವೆ, ಅದು ಮಾಲಿದನ್ನು ಸರಿ ಮಾಡ್ಲಿಕ್ಕೆ ಆಗ್ತದಾ ಅಂತೀರಿ.
ಹಾ
ಶ್ರೀಮಂತ ನಮ್ಮ ವೈಟ್ ಕ್ರೀಮ್ ಇಚ್ ನಮ್ಮ ಪಿಂಕ್ ಬ್ಲೂ ಐಕ್ ವೈಟ್ ಬೋಡತ್ತೆ ಅವೇರಿಗೆ ಅಲ್ತದ್ದಿ ಅಥವಾ ನಾಯ್ಸ್ ಐಕ್ ಅಲ್ಪ ಹೋಗ್ತು ಫ್ಯಾಕ್ಟ್ರಿ
ಹಾ ಅವು ಮಾಲ್ದುಂಡು. ಅವು ಅಂಚಿ ಮಲ್ಪೆರ ಆಪುಜತೆ ಉಪ್ಪಡ್ ನೋ ಪ್ರಾಬ್ಲಮ್.
ಒಂಚೂರು ಒಂಚೂರು ಅಲ್ಪ ತೊಂದರೆ ಇಚ್ಚಿ
ಮಲ್ಪರೆ ಚೂರು ಅವು ಮಾಲುಂಡು ಅಂಚಿ.
ಇಂದು ಪಡ.
ಓಕೆ, ಹಾಂ ಹಾಂ ಓಕೆ. ಅವರ ಫೇಮಸ್ ಕೇಕ್ ಈ ಕೇಕ್ ಭಾರಿ ಒಂದು ಟೇಸ್ಟ್ ಆಯಿತಾ, ತಿನ್ನುವುದೇ ಗೊತ್ತಾಗುದು, ಒಮ್ಮೆಲೆ ಬಾಯಿಗೆ ಹಾಕ್ಬೋದು ಅಷ್ಟು ಟೇಸ್ಟ್. ನೀವು ಸಪೂರ ಇದ್ದೀರಾ, ನನ್ನಾಗೆ ಗುಂಡು ಗುಂಡಾಗಬೇಕಾ, ಇದನ್ನೊಂದೊಂದು ಅರ್ಧ ಅರ್ಧ ಕೆ ಜಿ ತಿನ್ನಿ, ನನ್ನ ಹಾಗೆ ಆಗ್ತೀರಿ. ಏನು Mrs.Kunder ಶುಗರ್ ಉಂಟು ಗೊತ್ತಿಲ್ಲ ಅಂತ ಕೇಳ್ತೀರಾ? ಖಾಲಿ ನೋಡುದು ಮಾರೆ, ತಗೊಳ್ಳುದಿಲ್ಲ. ಓನ್ಲಿ ಸೀಯಿಂಗ್, ಕಣ್ಣು ತಂಪು ಮಾಡುದು. ನೀವು ಸಹ ಮಾಡಿ ಆಯ್ತಾ ನನ್ನೊಟ್ಟಿಗೆ. ರಗಾಳೆಲ್ಲ ನೋಡುದು, ಕಣ್ಣು ತಂಪು ಮಾಡುದು.
ಸೆವೆಂಟಿ ಫೈವ್ ನಂಬರ್ ಬರ್ತದಲ್ಲ, ಅದರ ಕೇಕ್ ಮಾಡ್ಲಿಕ್ಕೆ ಆಸೆ ಇತ್ತು. ಆದ್ರೆ ಪ್ರಾಬ್ಲಮ್ ಎಂತ ಗೊತ್ತುಂಟ, ನೆಕ್ಸ್ಟ್ ಡೇ ಉಳಿದ್ರೆ ಯಾರು ಸಹ ತಿನ್ಲಿಕ್ಕಿಲ್ಲ ಮಾರೆ, ಎಲ್ಲರಿಗೂ ಶುಗರ್ ಪೇಷಂಟೇ ಇರುವುದು ನಾವು. ಅದಕ್ಕೆ ನಮ್ಮ ಮಂಡೆಯಲ್ಲಿದ್ದ ಕಿಡ್ನಿಯನ್ನು ಉಪಯೋಗಿಸಿ ಹೀಗೆ ಚಿಕ್ಕದಾದ ಚೊಕ್ಕದಾದ ಕ್ಯೂಟ್ ಆದ ಕೇಕ್ ಮಾಡಿದೆವು.
ಪಫ್ಸ್ ಆರ್ಡರ್ ಮಾಡಿದ್ಲು ಅಕ್ಕ ಮೋಕೆಯಲ್ಲಿ, ತಂಗಿನೂ ಸಹ ತೋರಾಗಲಿ ಅಂತೇಳಿ ಅವಳದು ಪ್ಲ್ಯಾನ್ ಇದು. ಮತ್ತೊಂದು ಕಾಫಿ ಕ್ವಾಲಿಟಿ ಗುಡ್.
ತಿನ್ಲಿಕ್ಕೆ ಬೇಡಾದ್ರೆ ಇಲ್ಲಿ ಬಂದು ಅರ್ಧ ಗಂಟೆ ಕುತ್ಕೊಂಡೆಲ್ಲ ನೋಡಿ ಹೋದ್ರೆ ಸಾಕು, ಮನಸ್ಸು ಫುಲ್ ತೃಪ್ತಿ ಆಗ್ತದೆ.
ಅಪ್ಪೆ ಮಗಳಿಗೆ ಪುರ್ಸೊತಿಲ್ಲ, ಇಬ್ಬರು ಸಹ ಮೊಟ್ಟೆಯ ಪಫ್ ತಿಂತಿದ್ದಾರೆ. ಅಮ್ಮ ಅಭಿ ಹೌದು, ಮೆಲ್ಲ ಅಭಿ. ಅಭಿ ಹೇಗುಂಟು? ಒಳ್ಳತ್ತು ಓ ಒಳ್ಳೆ ಇದು this Kurkure. You should say ಒಳ್ಳೆ ಉಂಟು. Little feeling you have to give. ಒಳ್ಳೆ ಉಂಟು you have to say. ಕೆಮ್ಮ ಕೆಮ್ಮ ಬಂತು ಅವಳಿಗೆ.
ಅವಳ ಬಾಯಲ್ಲಿ ಮೊಟ್ಟೆ ಉಂಟ ಸ್ವಲ್ಪ ನಿಲ್ಲ ಅಪ್ಪೆ ಅಮೆರಿಕ.
ಚಾ ಕಾಫಿ ಕುಡಿಯುವಾಗ ಯಾರು ಹಾ ಅಂತ ಹೇಳಿ ಫೀಲ್ ಮಾಡಿಕೊಂಡು ಕುಡಿತೀರಿ ಅವರಿಗೆ ನನ್ನ ಲೆಕ್ಕದಲ್ಲಿ ಒಂದು ಹೈಫೈ ಆಯ್ತಾ. ಅಮ್ಮ ಹೇಳಿದ್ದಾರೆ ನಂಗೆ ಎಂತ ಮಾಡಿದ್ರೆ ಸಹ ಶ್ರದ್ಧೆಯಿಂದ ಮಾಡಬೇಕು ಅಂತೇಳಿ, ಅದಕ್ಕೆ ನಾನು ಕಾಫಿ ಕುಡಿಯುವಾಗ ಸಹ ಶ್ರದ್ಧೆಯಿಂದ ಕುಡಿಯೋದು ಮಾರೆ.
ಕಾಫಿ ಬೈಟಲ್ಲಿ
ಅಕ್ಕ ಓದೋದು ಕೇಕ್ ತರ್ಲಿಕ್ಕೆ. ಕಲ್ತಪ್ಪನ್ನು ಮರೀಲಿಲ್ಲ ಅವಳು, ಕಲ್ತಪ್ಪ ಸಹ ತಂದಾಳೆ. ಅವಳಿಗೇನೋ ಒಂದು ಮೋಕೆ ಇಲ್ಲಿದ್ದು ಕಲ್ತಪ್ಪ ಒಟ್ಟಿಗೆ. ನಾನು first P U C second P U C ಮಾಡಿದ ಕಾಲೇಜ್ ಪದ್ವ ಕಾಲೇಜ್. ನಾನು ಹಾಗೂ ನನ್ನ ಅಕ್ಕ ಇಲ್ಲಿ ಕಲ್ತದ್ದು ಪಿ ಯು ಸಿ ಪದ್ವ ಕಾಲೇಜಲ್ಲಿ.
ಆಯಿತು, ಶಾಪಿಂಗ್ ಎಲ್ಲ ಮಾಡಿ ಆಯಿತು. ನಾವು ನಮ್ಮ ಕೇಕ್ ಜೊತೆಗೆ ನಮ್ಮ ಕಲ್ತಪ್ಪ ಸಹ ಹೊರಟಿದ್ದೇವೆ ಮನೆಗೆ.
ಬಂತು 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 ಬಂತು, ಅಲ್ಲಿಂದಲೇ ಕಲ್ಕುತ್ತಾ ಉಂಟು ಹ್ಯಾಪಿ ಬರ್ಡೇ ಅಜ್ಜ. ಆ ಹಾ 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 ಅಪ್ಪ ಬಾಚಿ ಬಂದದ್ದು ತಲೆ.
ನನ್ನ ಡ್ಯಾಡಿಗೆ ಇಬ್ಬರು ಹೆಣ್ಣು ಮಕ್ಕಳಾಯ್ತಾ. ನಾನು ಚಿಕ್ಕವಳು, ನನ್ನ ಅಕ್ಕ ದೊಡ್ಡವಳು. ಆ ಅಕ್ಕಂದ ಮೇಲೆ ದೊಡ್ಡವಳೇ ಇರಬೇಕಲ್ಲ. ನನ್ನ ಅಕ್ಕನ ಅತ್ತೆದು ಸಹ ಬರ್ಡೇ ಇವತ್ತೇ, ಅವರ ಸೆವೆಂಟಿಯತ್ ಬರ್ಡೇ. ಸೊ ನನ್ನ ಭಾವ ಅಲ್ಲಿ ಹೋಗಿದ್ದಾರೆ, ನನ್ನ ಅಕ್ಕ ಅಪ್ಪನ ಬರ್ಡೇಗೋಸ್ಕರ ಇಲ್ಲಿ ಬಂದಲೆ. ಎಲ್ಲೋ ಟಿ ಶರ್ಟ್ ಹಾಕಿದವರು ಮಮ್ಮಿಯ ದೊಡ್ಡ ತಮ್ಮ ಸ್ಟೀಫನ್ ರತ್ನ ಅಂತೇಳಿ, ಇದು ಮಮ್ಮಿಯ ಚಿಕ್ಕ ತಮ್ಮ ನವೀನ್ ರತ್ನ ಅಂತೇಳಿ.
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ.
ಇವರು ನಮ್ಮ ಚರ್ಚಿನ ಅಯ್ಯ ಆಯ್ತಾ. ಅಯ್ಯ ಅಂದ್ರೆ ಪ್ರೀಸ್ಟ್ ಆಯ್ತಾ. ಎಲ್ಲರ ಬರ್ಡೇಗೆ ಇವರು ಬಂದು ಪ್ರಾರ್ಥನೆ ಮಾಡಿ ಬರ್ಡೇ ಕಾರ್ಡ್ ಕೊಡ್ತಾರೆ. ಆ ಬರ್ಡೇ ಕಾರ್ಡಲ್ಲಿ ದೇವರ ವಾಕ್ಯ ಅಂದ್ರೆ ಬೈಬಲ್ ವರ್ಸ್ ಎಲ್ಲ ಇರ್ತದೆ. ಇದೊಂದು ತುಂಬಾ ಸ್ಪೆಷಲ್ ಮೂಮೆಂಟ್. ಬರ್ಡೇ ಅಂದ ಮೇಲೆ thanks giving ಸಾಲ, ದೇವರು ನಮ್ಗೆ ಇಷ್ಟು ವರ್ಷ ಆಯುರಾರೋಗ್ಯ ಕೊಟ್ಟು ನಡೆಸಿದಕ್ಕೆ ಒಂದು thanks ಹೇಳುವ ಸಮಯ.
ಸಾಲು ಗುನುಗಿದೆ
ಅಯ್ಯ ಬರ್ತಾರಂತ ನನ್ನ ಅಕ್ಕ ಮುಂಚೆನೆ ಒಂದು ಚಿಕ್ಕದಾದ ಕೇಕ್ ಆರ್ಡರ್ ಮಾಡಿದ್ಲಾಯ್ತಾ, ಅಯ್ಯ ಒಟ್ಟಿಗೆ ಡ್ಯಾಡಿ ಕಟ್ ಮಾಡಬೇಕು ಅಂತೇಳಿ.
Happy birthday to you, happy birthday to you, happy birthday ಅಪ್ಪ, happy birthday to you. Made you, we are glad God made We are glad God made you. Happy birthday, Appa.
ಅಪ್ಪ ಹಾಗೂ ಅವರ ಸಿಬ್ಲಿಂಗ್ಸ್ ಏಳು ಜನ ಮಕ್ಕಳಾಯ್ತು. ಅದರಲ್ಲಿ ಒಬ್ಬರು ಸೂರತಲ್ಲಿದ್ದಾರೆ, ಅವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಉಳಿದ ಆರು ಜನ ಎಲ್ಲರೂ ಸಹ ಬಂದಾರೆ ಅಪ್ಪನ ಸ್ಪೆಷಲ್ ಡೇ ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ಲಿಕ್ಕೆ.
ಏಕಾಂತವೇ ಇನ್ನು ಬಲು ಸೋಜಿಗ. ಮಳೆ
ಎಪ್ಪತ್ತೈದು ವರ್ಷ ಚಿಕ್ಕ ಪ್ರಾಯ ಅಲ್ಲ ಅಲ್ಲ, ದೇವರು ಇಷ್ಟು ವರ್ಷ ನಡೆಸಿದಕ್ಕಾಗಿ ಅವರಿಗೆ ಸ್ತೋತ್ರ ಹೇಳುವುದು ತುಂಬಾನೇ ಇಂಪಾರ್ಟೆಂಟ್. ಸೊ ಎಲ್ಲರೂ ಸಹ ಕೂಡಿ ಒಂದು ಪ್ರೇಯರ್ ಮಾಡ್ತಾ ಇದ್ದೇವೆ ಇವಾಗ.
ಮಳೆ ಹನಿ ಹಾಡು ಎಂದು ಹಾಡಿದೆ ಮುಗಿಲು, ಅದರ ಒಲವಲ್ಲಿ ಕಳೆದೋದೆ ನಾ.
To you, happy birthday to you, happy birthday to you, dear Appa, happy birthday to you.
We are glad God made you.
May the good God made you.
We are so glad God made you.
Happy birthday to you. May you have
many more. May you have many more.
Kiara, give ಅಜ್ಜ.
Have many more birthdays. Happy birthday to you.
Kiara, ಅಜ್ಜ ಕೊಡು. ಕೊಟ್ಯಾ?
ಪುನಃ ಕೊಡು, ಪುನಃ ಕೊಡು.
ಇನ್ನೊಮ್ಮೆ ಕೊಡು, ಏನಾಗುದಿಲ್ಲ. ಚಿಕ್ಕ ತುಂಡು ಕೊಡು, ರೈಟ್ ಹ್ಯಾಂಡ್ ಅಲ್ಲಿ ಕೊಡು.
ಮಲ್ಬರಿಗಳ ಕನ್ನಡ.
ಕೊಡು ಕೊಡು.
ಅಜ್ಜಗೆ ಕೊಡು ಕಿಯಾರ.
ಚಿಕ್ಕ ತುಂಡು ಕೊಡು ಬಾಲೆ. ಹಾ, ಅಷ್ಟೇ ಕೊಡು, ಸಾಕು.
ಅದು ಅಜ್ಜ.
ಊಟ ಅಂತೂ ಅಕ್ಕ ಆರ್ಡರ್ ಮಾಡಿದ್ಲ ಆಯ್ತಾ, ಮಟನ್ ಹಾಗೂ ಚಿಕನ್ ಬಿರಿಯಾನಿ ದೊನ್ನೆ ಬಿರಿಯಾನಿಯಿಂದ, ಸ್ಯಾಲಡ್, ಚಿಕನ್ ಸಾರ್ ಹಾಗೂ ಚಿಕನ್ ಪೆಪ್ಪರ್ ಡ್ರೈ. ಊಟ ಅಂತೂ ಸೂಪರ್ ಸೆ ಉಪ್ಪರ್ ಆಯ್ತಾ, ತುಂಬ ಟೇಸ್ಟ್ ಇತ್ತು. ಆದರೆ ಎಂತ ಸಹ ತಿಂದಾಗೆ ಆಗಲಿಲ್ಲ. ಅಪ್ಪನ ಪ್ಲೇಟ್ ನೋಡುವಾಗ ಅಂತೂ ತುಂಬಾನೇ ಬೇಜಾರಾಗ್ತದೆ. ಪ್ಲೇನ್ ರೈಸ್ ಹಾಗೂ ಬಾಯ್ಲ್ಡ್ ವೆಜಿಟೇಬಲ್ಸ್ ಇವತ್ತು ಸಹ ಅವ್ರು ಅದೇ ತಿಂದದು. ಅವರಿಗೆ ಆಸೆ ಸಹ ಇಲ್ಲ ಬಿರಿಯಾನಿ ಎಲ್ಲ ತಿನ್ನಲಿಕ್ಕೆ. ಅವರಿಗೆ ಬೇಗನೆ ನಾನೊಮ್ಮೆ ಹುಷಾರಾಗ್ತೇನೆ, ಅದಕ್ಕೆ ನಾನು ಸರಿ ಪತ್ತೆ ಮಾಡಬೇಕು ಅಂತೇಳಿ ಅವ್ರ ಮನಸ್ಸು ಗಟ್ಟಿ ಮಾಡಿ ಅವರ ಡಯಟನ್ನೇ ಫಾಲೋ ಮಾಡ್ತಿದ್ದಾರೆ. ಊಟ ಎಲ್ಲ ಆದ ಮೇಲೆ ಒಂದು ಡೆಸರ್ಟ್ಗೆ ಐಸ್ ಕ್ರೀಮ್ ತಂದರು. ಹೋಗಿ ತಂದದ್ದು ನನ್ನ ಗಂಡ ಹಾಗೂ ನನ್ನ ಅಂಕಲ್. ನಾವೆಲ್ಲ ಐಸ್ ಕ್ರೀಮ್ ತಿನ್ನುವಾಗ ಡ್ಯಾಡಿಗೆ ಬೇಜಾರಾಗಬಾರ್ದು ಅಂತೇಳಿ ಮಮ್ಮಿ ಪಪ್ಪಾಯ ಕಟ್ ಮಾಡಿ ಕೊಟ್ರು ಆಯ್ತಾ. ಡ್ಯಾಡಿಗೆ ಎರಡೇ ಫ್ರೂಟ್ಸ್ ತಿನ್ಲಿಕ್ಕೆ ಆಗುದು, ಒಂದು ಪಪ್ಪಾಯ ಹಾಗೂ ಇನ್ನೊಂದು ಆಪಲ್. ಗಂಡ ಹೇಳ್ತಿದ್ದಾರೆ ಇವತ್ತು ಬರ್ಡೇ ಅಲ್ಲ ಅಂಕಲ್, ಬಿಡಿ ಒಂದು ದಿನ ಐಸ್ ಕ್ರೀಮ್ ತಿನ್ನಿ ಅಂತೇಳಿ. ಅದಕ್ಕೆ ಡ್ಯಾಡಿ ಬೇಡ ಬೇಡ, ಪತ್ತೆ ವೆರಿ ಇಂಪಾರ್ಟೆಂಟ್ ಅಂತೇಳಿ ಹೇಳ್ತಿದ್ದಾರೆ ನನ್ನ ಗಂಡನಿಗೆ.
ನನ್ನ ಪ್ರಕಾರ ಒಬ್ಬರು ಇನ್ನೊಬ್ಬರಿಗೆ ಎಂತ ಬೆಸ್ಟ್ ಗಿಫ್ಟ್ ಕೊಡ್ಬೋದು ಗೊತ್ತುಂಟಾ ಬರ್ಡೇಗೆ? ಸಮಯ, ನಮ್ಮ ಸಮಯ. ಸಮಯ ಅಂತೂ ಕೊಟ್ಟದು ಎಲ್ಲಿ ಸಹ ಹೋಗುದಿಲ್ಲ. ಗಿಫ್ಟ್ ಆದರೂ ಆಚೆ ಈಚೆ ಹೋಗಿ ಮುರಿದು ಬಿಡ್ಬೋದು, ಇಲ್ಲದ್ರೆ ಎಲ್ಲಿಯಾದ್ರೂ ಸಹ ಬಿಸಡಿ ಹೋಗ್ಬೋದು. ಆದರೆ ನಾವು ಕೊಟ್ಟ ಸಮಯ, ನಾವು ಕಳೆದ ಮೆಮರೀಸ್ ಅದು ಎಲ್ಲಿ ಸಹ ಹೋಗುದಿಲ್ಲ ಅಲ್ಲ. ಸೊ ನಾವೆಲ್ಲರೂ ಸಹ ಡ್ಯಾಡಿಗೆ ಇವತ್ತು ನಮ್ಮ ಸಮಯ ಕೊಟ್ಟಿದ್ದೇವೆ. ನಾವು ಬಂದು ಅವರೊಟ್ಟಿಗೆ ಇದ್ದು ಅವರ ಈ ಸ್ಪೆಷಲ್ ಡೇ ಅನ್ನು ಆಚರಿಸಿದ್ದೇವೆ. ಅದೇ ನಾವು ಕೊಡುವ ದೊಡ್ಡ ಗಿಫ್ಟ್ ನನ್ನ ಅಪ್ಪನಿಗೆ. ಅವರಿಗೆ ಗಿಫ್ಟ್ ಅಂದರೆ ತುಂಬಾನೇ ಸಿಟ್ಟು, ಇಷ್ಟನೇ ಇಲ್ಲ ಅವರಿಗೆ ಗಿಫ್ಟ್. ನಾವು ಕೊಟ್ಟ ಸಮಯ, ನಾವು ಕಳೆದ ಮೆಮರೀಸ್ ಅದೇ ನಮ್ಮ ಲೈಫಿನ ದೊಡ್ಡ ಮೆಮರಿ ಅಂತೇಳಿ ಹೇಳ್ಬೋದು.
ಇರುವಂತ ನೂರು ಕಹಿ
ಸೆಲೆಬ್ರೇಷನ್ ಎಲ್ಲ ಗಮ್ಮತ್ತಾಯ್ತು. ಎಲ್ಲ ಸಹ ಒಳ್ಳೆ ರೀತಿಯಲ್ಲಿ ಸಮಯ ಕಳೆದ ನಂತರ ವಾಪಸ್ ಮನೆಗೆ ಹೋಗ್ತಿದ್ದಾರೆ. ನಾನು ಹಾಗೂ ನನ್ನ ಕಲ್ತಪ್ಪ, ಓ ಸಾರಿ ಸಾರಿ ಕಲ್ತಪ್ಪ ಅಲ್ಲ, ನನ್ನ ಅಕ್ಕ ಇಬ್ಬರು ಸೇರಿ ಊಟ ಮಾಡ್ತಿದ್ದೇವೆ. ಒಂದೇ ಪ್ಲೇಟಲ್ಲಿ ಊಟ ಮಾಡೋದಂದ್ರೆ ನಮಗೆ ತುಂಬಾನೇ ಇಷ್ಟ. ಪ್ಲೇಟದ್ದು ಕೊರತೆ ಇಲ್ಲ ಮನೆಯಲ್ಲಿ, ಪ್ಲೇಟು ತುಂಬ ಉಂಟು. ಆದರೆ ಒಂದು ಪ್ಲೇಟಲ್ಲಿ ನಮ್ಗೆ ಇಬ್ಬರಿಗೆ ತಿನ್ನುವಾಗಂತೂ ಟೇಸ್ಟ್ ಅಂತೂ ಸೂಪರ್ ಸೂಪರ್ ಆಗ್ತದೆ. ಅದರಿಂದಾಗಿ ಯಾವತ್ತು ನಾವಿಬ್ಬರು ಒಟ್ಟಿಗೆ ಇರುವಾಗ ಒಂದೇ ಪ್ಲೇಟಲ್ಲಿ ಊಟ ಮಾಡುದು.
ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ.
ನಾವು ಯಂಗ್ ಇರುವಾಗ ಬೇರೆ ರೀತಿಯ ಡಿಸ್ಕಷನ್ಸ್ ಇರ್ತದಲ್ಲ ನಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಸಿಬ್ಲಿಂಗ್ಸ್ ಜೊತೆ. ಪ್ರಾಯದ ಮೇಲೆ ಎಂಥ ಡಿಸ್ಕಷನ್ ಅಲ್ಲ, ಪ್ರಾಯದ ಮೇಲೆ ಇದೇ ಡಿಸ್ಕಷನ್, ಅಲ್ಲಿನೋ ಇಲ್ಲಿನೋ ಎಂತನೋ ಗೊತ್ತೇ ಆಗುದಿಲ್ಲ ಅಂತೇಳಿ. ಇವಳಿಗಂತೂ ಎರಡು ಅಜ್ಜಮ್ಮನವರನ್ನು ಸಹ ನೋಡುವಾಗ ಕೊಂಡಾಟ ಆಗುದು. ಇಬ್ಬರಿಗೂ ಸಹ ಕೆನ್ನೆ ಹಿಡಿಯುವುದು, ಇಬ್ಬರಿಗೆ ಸಹ ಕಿಸ್ ಕೊಡುದು, ಇಬ್ಬರ ನಡುವಲ್ಲಿ ಹೋಗಿ ಮಲಗುದು, ಇದೇ ಬೇಲೆ ಇವಳಿಗೆ.
ಬಂದ್ರು ಬಂದ್ರು ಕ್ಯಾರನ್ ಕ್ಯಾರನ್ ಬಂದ್ರು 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 ಬಂದ್ರು. ಹಾಯ್ ಫ್ರೆಂಡ್ಸ್, ಅವರಿಗೆ ಅಲ್ಲಿ ಎಲ್ಲೋ ಹಾಕಿದ್ದೇವೆ, ನೆಂಟರು ಅಲ್ಲಿಂದಲ್ಲಿ ತಿಂದು ಹೋಗ್ತಾರೆ, ಎಲ್ಲೋ ಹಾಕಿದ್ದೇವೆ.
ಕೆಲವರಿಗೆ ತಿಂದಾದ ಮೇಲೆ ಹೀಗೆ ನಕ್ಕುವ ಅಭ್ಯಾಸ ಉಂಟಲ್ಲ, ಇದು ನನ್ನ ಗಂಡನ ಅಭ್ಯಾಸ ಆಯ್ತಾ. ಇವಳಿಗೆ ಆಕ್ಚುಲಿ ನಕ್ಕುವ ಅಭ್ಯಾಸ ಇಲ್ಲ, ಇವಳು ಇಮಿಟೇಟ್ ಮಾಡುದಷ್ಟೇ, ಅಂದ್ರೆ ಕಾಪಿ ಮಾಡುದಷ್ಟೇ. ಇಂಡಿಯಾಸ್ ಗಾಟ್ ಟ್ಯಾಲೆಂಟ್ ಅಲ್ಲೆಲ್ಲ ಹೇಗೆ ತೋರಿಸ್ತಾರೆ ಅವರ ಟ್ಯಾಲೆಂಟ್, ಹಾಗೆ ಇವಳು ಇವಳ ಟ್ಯಾಲೆಂಟ್ ಅನ್ನು ಅಜ್ಜಮ್ಮಗೆ ತೋರಿಸ್ತಾ ಇದ್ದಾಳೆ. ನಾನ್ ಸಹ ಚಿಕ್ಕ ಇರುವಾಗ ಸೇಮ್ ಟು ಸೇಮ್ ಆಯ್ತಾ. ನಂಗೆ ಅಜ್ಜಿಗಳಂದ್ರೆ ತುಂಬಾನೇ ಇಷ್ಟ. ಟ್ರೈನಲ್ಲಿ ಹೋಗುವಾಗ ಸಹ ನಾನು ಯಾವತ್ತು ಬೇಡ್ತಿದ್ದೆ, ಯಾರು ಸಹ ಯಂಗ್ಸ್ಟರ್ಸ್ ಎಲ್ಲ ಬರುದು ಬೇಡ ನಮ್ಮ ಪಕ್ಕದಲ್ಲಿ, ಯಾರು ಸಹ ಅಜ್ಜ ಅಜ್ಜಿನವ್ರು ಬಂದ್ರು ಕೂತ್ಕೊಳ್ಳಿ ಅಂತೇಳಿ. ಅಜ್ಜಮ್ಮ ತಿನ್ನುವಾಗ ಸ್ವಲ್ಪ ಮೂಗಲ್ಲಿ ಇತ್ತು, ಅದಕ್ಕೆ ಇವಳು ಮೂಗು ಕ್ಲೀನ್ ಮಾಡ್ತಿದ್ದಾಳೆ. ಇದ್ದ ಮೂಗನ್ನು ತೆಗೆಯೋದಿಲ್ಲದ್ರೆ ಸಾಕು.
ಲಿಪ್ಸ್ಟಿಕ್ ಉಂಟಂತೆ.
ಸಾಕು.
ಅಜ್ಜಮ್ಮನವರು ಬರುವಾಗ ಯಾವತ್ತು ಖಾಲಿ ಕೈ ಬರುದಲ್ಲ, ನಮ್ಮ ಅಜ್ಜಮ್ಮ ಬರುವಾಗ ಹೋಳಿಗೆ ತಗೊಂಡು ಬಂದರೆ. ಇದಂತೂ ತುಂಬಾ ಟೇಸ್ಟಿಯಾಗಿತ್ತು. ಊರುದು ಹೋಳಿಗೆ is the best yeah.
Retired ಆದ ಮೇಲೆ ಇಲ್ಲದ್ರೆ ನಾನು ಬಂದ್ರೆ ಮಿನಿ ಊರಿಗೆ ಎಂತ ಬಿಸ್ನೆಸ್ ಹಾಕುದು ನಾನು ಡಿಸೈಡ್ ಮಾಡಿ ಆಗಿದೆ. ನಿಮ್ಮೊಟ್ಟಿಗೆಲ್ಲ ಶೇರ್ ಮಾಡುವ ಅಂತೇಳಿ ನೆನೆಸಿದ್ದೇನೆ. ಇವತ್ತು ಡಿಸಿಷನ್ ಆದದ್ದು ಇವತ್ತು.
ಇವತ್ತು ಸಮ್ಮರ್.
ಇವತ್ತು ಸಮ್ಮರ್ ಡೇ ಅಲ್ಲ, ನಾವು ಬಂದಾಗಿಂದ ಸಮ್ಮರೇ. ಈಗ
ನಮ್ಮದು ಸವರಲ್ಲಿ ಇದು ಹಾಕೋದು ಡ್ರೆಸ್ ನೋಡಿ ಎಷ್ಟು ಚಂದ ಉಂಟು. Every day if I wear this dress, what will happen, Mama? It will be clean.
ಇವತ್ತು ಮಮ್ಮದು ಸಮ್ಮರ್ ಅಂತೆ. ಏನಣ್ಣ ನೀನು? ಸೊ ಬಿಸ್ನೆಸ್ ನಾನು ನೆನೆಸಿದ್ದೇನೆ, ನಾನು ತುಂಬ ಆ್ಯನಲೈಸ್ ಎಲ್ಲ ಮಾಡಿದ್ದೆ, ಮತ್ತೊಂದು ಕನ್ಕ್ಲೂಷನ್ಗೆ ಬಂದೆ ಎಂತ ಬಿಸ್ನೆಸ್ ಮಾಡುವುದು ಅಂತೇಳಿ. ನಾನು ನಿಮಗೆ ತೋರಿಸ್ತೇನೆ, ನಿಮಗೆ ಆಗ ಇನ್ನೂ ಸಹ ಬೆಟರ್ ಅರ್ಥ ಆಗ್ತದೆ. ನೋಡಿ ಇಲ್ಲಿ ಕಾಣ್ತದಲ್ಲ, ಅದು ಬಿಸ್ನೆಸ್, ಗೆಂದಲಿ ಬೊಂಡ ಬಿಸ್ನೆಸ್ ಹಾಕುವ ಅಂತೇಳಿ ಇದ್ದೇನೆ. ನಿಲ್ಲು ಮಾರೆ, ಇಲ್ಲಿ ದೊಡ್ಡ ದೊಡ್ಡ ಡಿಸ್ಕಷನ್ ಬಿಸ್ನೆಸ್ ಬಗ್ಗೆ ಆಗ್ತಾ ಉಂಟು.
ಇವತ್ತು ನನ್ನದು
ನೀನು ಹೂವು ಹಿಡಿದುಕೊಂಡು ನಿಂತಿದ್ಯಲ್ಲ, ಸ್ವಲ್ಪ ನಿಲ್ಲು, ಡಿಸ್ಕಷನ್ ಮಾಡ್ತಿದ್ದೇವೆ ನಾವು ದೊಡ್ಡ ದೊಡ್ಡ ಬಿಸ್ನೆಸ್ ಬಗ್ಗೆ. ಸೊ ಇದು ಬೊಂಡದ ಬಿಸ್ನೆಸ್ ಹಾಕುವ ಅಂತೇಳಿದ್ದೇನೆ. ನಾರ್ಮಲ್ ಅಲ್ಲ ಫ್ರೆಂಡ್ಸ್, ಗೆಂದಲಿ ಗೆಂದಲಿ ಬೊಂಡ. ನಮಗೆ ಕಾಮಿಡಿ ಅನಿಸ್ಬೋದು, ಜೋಕ್ ಅಂತೇಳಿ ಅನಿಸ್ಬೋದು, ಆದ್ರೆ ನಮ್ಮ ಮನೆ ಇವರ ಇವರು ಬಿಸ್ನೆಸ್ ಮಾಡುದು ಆಪೋಸಿಟ್ ಆಯ್ತಾ. ಬೊಂಡ ಮಾರುದು ನಮ್ಮ ಮನೆ ಆಪೋಸಿಟ್. ಒಂದು ದಿನಕ್ಕೆ ಸಾಧಾರಣ ಮುನ್ನೂರು ಗೆಂದಲಿ ಬೊಂಡ ಮಿನಿಮಮ್ ಮಾರ್ತಾನೆ. ಮುನ್ನೂರು ಮಿನಿಮಮ್, ಮುನ್ನೂರು ಇಂಟು ಎಪ್ಪತ್ತು ರೂಪಾಯಿ. ನೀವು ಕ್ಯಾಲ್ಕುಲೇಟ್ ಮಾಡಿ ಹೇಳಿ ನನಗೆ ಕಮೆಂಟ್ಸಲ್ಲಿ ಎಷ್ಟಾಗ್ತದೆ ಅಂತೇಳಿ. ಮಿಲಿಯನರ್ ಮಿಲಿಯನರ್ ಆಗ್ಬೋದು ಗೆಂದಲಿ ಬೊಂಡ ಬೊಂಡ ಮಾರಿ. ಅಷ್ಟು ಒಳ್ಳೆ ಬಿಸ್ನೆಸ್ ಮಾರೆ. ನೋಡಿ, ಯಾವ ಕೆಲಸ ಸಹ ಚಿಕ್ಕ ದೊಡ್ಡ ಅಂತೇಳಿಲ್ಲ ಅಲ್ಲ.
ನನ್ನ ಅಮ್ಮ ಇವತ್ತು ಅಮ್ಮಮ್ಮ ನಂದು ಬೆರಿ ಕೊಡಿಲ್ಲ.
ಕ್ರ್ಯಾನ್ಬೆರಿ ಜ್ಯೂಸ
ಟೇಸ್ಟ್ ನೋಡುವ, ಟೇಸ್ಟ್ ನೋಡುವ.
ಟೇಸ್ಟ್ ನೋಡುವ, ಒಳ್ಳೇದಿರ್ತದೆ ಮಗ.
ಹ್ಮ್
ರಾಗಿ ಮಾಲ್ಟ್ ಕುಡಿ, ಅದು ಇನ್ನೂ ಸಹ ಗಟ್ಟಿ ಆಗ್ತಿ.
ಮತ್ತೆ ಶುಗರ್ ಜ್ಯೂಸ್ ವಾಟರ್ ಹಾಕ್ಲಿಲ್ಲ, ಏನ್ ಸಹ ನಂಗೆ ಹಾಕ್ಲಿಲ್ಲ.
ಹ್ಮ್ ನಿಂಗೆ ರಾಗಿ ಮಾಲ್ಟ್ ಕೊಡ್ತೇನೆ ಒಂದು ತಂಬಿಗೆ.
ಉದ್ದಲ್ಲ ಮಾಮ ಊಟ ಆದ್ರೆ ಇದು ಯಮ್ಮಿ.
ಕಳ್ಳಿ ನನ್ನ ಮಗಳೇ. ಮನಸ್ಸಿದ್ದರೆ ಮಾರ್ಗ ಅಲ್ಲ, ಯಾವ ಬಿಸ್ನೆಸ್ ಚಿಕ್ಕ ದೊಡ್ಡ ಅಂತೇಳಿ ಇಲ್ಲ. ಮನಸ್ಸಿದ್ದರೆ ಮಾರ್ಗ.
Hello hello, my name is Kiara.
ಸಂಪಾದನೆ ಮಾಡುವವರು. ಅಯ್ಯೋ, ಇವಳೊಂದು ಈ ಜನ್ಮದಲ್ಲಿ ನನ್ನನ್ನು ಮಾತಾಡ್ಲಿಕ್ಕೆ ಬಿಡ್ತಾಳ?
ಇಲ್ಲ, ನಮ್ಮ ಮಾತಾಡಿದ್ದಲ್ಲ, ಜ್ಯೂಸ್ ಕುಡಿದ್ರೆ ಮತ್ತೆ ಏನ್ ಮಾಡಿ ನಾವು ಮನೆಗೆ ಹೋಗ್ತೇನೆ ಮತ್ತೆ.
ನೀನೊಂದು ಡಾನ್ಸ್ ಮಾಡು ನೋಡು. ಮನಸ್ಸಿದ್ದರೆ ಮಾರ್ಗ ಅಲ್ಲ, ಯಾವ ಬಿಸ್ನೆಸ್ ಚಿಕ್ಕ ದೊಡ್ಡ ಅಂತೇಳಿ ಇಲ್ಲ, ಮನಸ್ಸಿದ್ದರೆ ಮಾರ್ಗ. ಖುಷಿ ಆಯ್ತು ಮಾರೆ. ಎಂತ ಸಹ ಇನ್ವೆಸ್ಟ್ಮೆಂಟ್ ಇಲ್ಲದೆ ಒಂದು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಅಂತೇಳಿ ಹೇಳ್ಬೋದು ಇವರ ಬಿಸ್ನೆಸ್. ಬಟ್ ಒಳ್ಳೆ ಹಣ ಮಾಡ್ಬೋದಲ್ಲ. ಓಕೆ, ತ್ರೀ ಹಂಡ್ರೆಡ್ ಬೇಡ, ಅಟ್ಲೀಸ್ಟ್ ಒಂದು ಟೂ ಹಂಡ್ರೆಡ್ ಇಡೀರಿ. ಟೂ ಹಂಡ್ರೆಡ್ ಇಂಟು ಸೆವೆಂಟಿ ಮಾಡಿ ನೋಡಿ ಅಂತ ಎಷ್ಟಂತೇಳಿ. ನೀನು ಗ್ಲಾಸ್ ಹಿಡ್ದು ಎಲ್ಲಿ ಅಲ್ಲಿ ಬೊಂಡ ಮಾರೋರ ಹತ್ರ ಹೋಗ್ತಿದ್ಯಾ?
ಸೋಡಾ ಅಲ್ಲ ಅದು, ಕ್ರಾನ್ಬೆರಿ ಜ್ಯೂಸ್. ನೀನ್ ನೀನ್ ಖಾಲಿ ಕುಡಿದ್ರೆ ಸಾಕು, ಬಟ್ಟೆಗೆ ಕುಡಿಸ್ಬೇಕಂತ ಇಲ್ಲ. ಎಲ್ಲ ಬಟ್ಟೆಗೆ ಮಾಡಿದ್ಯಲ್ಲ ಮಗ. ಇವತ್ತು ನೀನೇ ಹೋಗಿ ಬಟ್ಟೆ. ನಿಮ್ಮ ಮುಖ ಯಾಕೆ ಹಾಗೆ ನೋಯಲ್? ನಿಮ್ಮ ನೋಯಲ್, ನಿಮ್ಮ ಮುಖ ಯಾಕೆ ಹಾಗೆ?
ಡ್ಯಾಡಿ ಮನೆಗೆ ಈಗ ಕ್ಯಾಮರಾ ಹಾಕ್ತಿದ್ದೇವೆ, ಯಾಕಂದ್ರೆ ಈಗ ನಾಯಿ ಸಹ ಇಲ್ಲ. ಸೊ ಕ್ಯಾಮರಾ ಇದ್ರೆ ಒಂದು ಸೆಕ್ಯೂರಿಟಿ ಅಲ್ಲ. ಕಳ್ಳ ಬರುವವನು ಹೇಗೆ ಸಹ ಬರ್ತಾನೆ, ಆದ್ರೆ ನಮ್ಗೆ ಒಂದು ಧೈರ್ಯ ಕ್ಯಾಮರಾ ಉಂಟು ಅಂತೇಳಿ.
ಇನ್ಸ್ಟಾಲ್ ಮಾಡಿ ಆಯ್ತು. ಮುಸುಂಟು ನೋಡುವ ಕ್ಯಾಮರಾ ಸಹ. ಆ ಚಂದ ಉಂಟ್ಯಾ. ಸಾಕಾಯ್ತಾ? ಆಯ್ತಾಯ್ತು, ಉತ್ತರ ಬೇಡ, ಉತ್ತರ ಬೇಡ. ಮಾರ್ಕೆಟ್ ಈಗ ಕಾಂಪ್ಲೆಕ್ಸ್ ಅಲ್ಲಿ ಆಗಿದೆ ಹೀಗೆ. ಇದೆಲ್ಲ ಮೀಟ್ ಮಾರ್ಕೆಟ್. ಇದು ಹೂದು ಸ್ಟಾಲ್ ಇಲ್ಲಿ. ಇಲ್ಲೆಲ್ಲ ಸಾಮಾನ್ದು ಶಾಪ್ ಉಂಟು. ನಂಗೆ ಕೆಲವು ಐಟಮ್ಸ್ ಬೇಕಿತ್ತು, ಇಲ್ಲಿಂದಲೇ ತಕೊಳ್ಳುದು.
ನಾವು ಯಾವತ್ತು ತಕೊಳ್ಳುದು ದಯಾನಂದ್ ಸ್ಟೋರ್ಸ್ ಅಲ್ಲಿ ಆಯ್ತಾ. ಇಲ್ಲಿ ಬಂದ್ರೆ ಅಂತೂ ಒಳ್ಳೆ ರೀತಿಯ ಬ್ಯಾಡಿಗೆ ಮೆಣಸೆಲ್ಲ ಸಿಗ್ತದೆ. ಹಾಗೂ ತೆಂಗಿನೆಣ್ಣೆ ಸಹ ಬೇಕಿತ್ತು ನಂಗೆ. ಸೊ ಎಂತೆಲ್ಲ ಬೇಕು ಇಲ್ಲಿಂದ ತಕೊಳ್ತಿದ್ದೇನೆ. ಇವಳಿಗಂತೂ ಕೋಳಿ ನೋಡ್ಲಿಕ್ಕೆ ಸಿಕ್ಕುದು ಬಾರಿ ಕಮ್ಮಿ ಅಲ್ಲ, ಖಾಲಿ ಪ್ಲೇಟಲ್ಲಿ ನೋಡ್ಲಿಕ್ಕೆ ಸಿಕ್ಕುದು. ಇಲ್ಲಿ ಅಂತೂ ಕೋಳಿ ಲೈವ್ ನೋಡುವಾಗಂತೂ ಬಾರಿ ಖುಷಿ. ಕೋಳಿಗೆ ಸಹ ಖುಷಿ ಆಯ್ತು. ಒಮ್ಮೆ ಕೋಳಿಗೆ ಸಹ ಕನ್ಫ್ಯೂಸ್ ಆಯ್ತು, ನಾನ್ ಕೋಳಿಯಾ ಇವಳು ಕೋಳಿಯಾ ಅಂತೇಳಿ.
ಎಂತ ಅವಸ್ಥೆ ಮಗ ಇದು. ಕೋಳಿಗೆಲ್ಲ ಶಾಕ್, ಸೆಂಟರ್ ಶಾಕ್ ಆಗಿ ನಿಂತಿದ್ದಾರೆ ಕೋಳಿಗಳು. ನೀನು ನಾನು ಕರೀತಾ ಉಂಟು, ಹೋಗು. ಇವರಿಗೆಲ್ಲ ಶಾಕಲ್ಲಿದ್ದಾರೆ, ಇದು ಯಾರಪ್ಪ ಮಂಗಣ್ಣ ಅಂತೇಳಿ. ಹೋಗಿ ಬಂದೆವು ಮಾರ್ಕೆಟ್ ಮಾತ್ರ. ಮುಂಚೆದು ಮಾರ್ಕೆಟ್ದು ವೈಬ್ ಇಲ್ಲ, ಮಿಸ್ಸಿಂಗ್. ಮುಂಚೆದು ಮಾರ್ಕೆಟ್ದು ವೈಬ್, ಅದು ಹೊರಗೆ ನಿಂತುಕೊಂಡು ಬಲೆ ಅಕ್ಕ ಬಲೆ ಅಣ್ಣ ಅದೆಲ್ಲ ಇಲ್ಲ, ಅದೊಂದು ಮಿಸ್ಸಿಂಗ್. ನೈಸ್ ಆಗಿದೆ ಈಗ ಅದು ಮಾರ್ಕೆಟ್. ನಮಗೆಲ್ಲ ಅಲ್ಲೆಲ್ಲ ಇಂಥ ಮಾರ್ಕೆಟ್ ಎಲ್ಲ ನೋಡಿ ನೋಡಿ ಅಷ್ಟೇನು ಸ್ಪೆಷಲ್ ಆಗಿಲ್ಲ. ಬಟ್ ಮುಂಚೆದು ಮಾರ್ಕೆಟ್ದು ವೈಬೇ ಬೇರೆ ಇತ್ತು, ಖುಷಿ ಆಗ್ತಿತ್ತು ಹೋಗ್ಲಿಕ್ಕೆ. ಈಗೆಲ್ಲ ಫುಲ್ ಮಾಡರ್ನೈಸ್ ಆಗಿದೆ, ಕಾಲಕ್ಕೆ ತಕ್ಕ ಕೋಲ ಕಟ್ಟಬೇಕಲ್ಲ.
ನನ್ನ ಅಜ್ಜಮ್ಮನ ತಂಗಿಯ ಮಗ ಅವರು ಸಹ ಬಂದಿದ್ರು. ಬರುವಾಗ ಕೇಕ್ ಎಲ್ಲ ತಗೊಂಡು ಬಂದಿದ್ರು. ಇನ್ನು ಲಾಸ್ಟಾಗಿ ಕೇಕ್ ಕಟ್ ಮಾಡ್ತಾ ಫೈನಲ್ ಪ್ರೇಯರ್ ಮಾಡುದು ಮನೆಗೆ ಹೋಗುವ ಮುಂಚೆ.
ನಾಳೆ ಅಜಮ್ಮ ಹಾಗೂ ಅವರ ಮಗ, ನನ್ನ ಮಮ್ಮಿಯ ಚಿಕ್ಕ ತಮ್ಮ, ಇಬ್ಬರು ಸಹ ಹೊರಡ್ತಿದ್ದಾರೆ ಬಾಂಬೆಗೆ. ಇಷ್ಟು ಪ್ರೀತಿಯನ್ನಿಟ್ಟು ಬೊಂಬಾಯಿಂದ ಊರಿಗೆ ಬಂದಿದ್ದಾರೆ ನನ್ನ ಅಪ್ಪನ ಬರ್ಡೇಗೆ. ಇದೇ ಕೊಡುವ ಬೆಸ್ಟ್ ಗಿಫ್ಟ್ ಅಂತೇಳಿ ಹೇಳ್ಬೋದು. ನಮ್ಮ ಸಮಯ ಅಷ್ಟು ಪ್ರೆಷಸ್ ಗಿಫ್ಟ್ ಯಾವುದೂ ಇಲ್ಲ ಅಲ್ಲ. ಇವರದು ಹಾಗೂ ನನ್ನ ಅಂಕಲ್ದು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಫ್ಲೈಟ್ ಆಯ್ತು, ಅದಕ್ಕೆ ನನಗೆ ಸಿಗ್ಲಿಕ್ಕೆ ಆಗ್ತದಾ ಇಲ್ಲವೋ ಗೊತ್ತಿಲ್ಲ. ಅದರಿಂದಾಗಿ ಈಗಲೇ ವಿಶ್ ಮಾಡಿ ವಾಪಸ್ ಮನೆಗೆ ಹೋಗ್ತಿದ್ದೇನೆ.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ
ನಿಮ್ಮ ಪ್ರೇಯಲ್ಲಿ ನಾವು ಹುಷಾರಾಗ್ತೇವೆ.
ಹುಷಾರಾಗ್ತೇನೆ. ನಿಮ್ಮೆಲ್ಲರಿಗೆ ತುಂಬಾ thanks.
ಹೌದು, ನೀವೆಲ್ಲ ಜಾಗ್ರತೆ ಮಾಡಿ ಇರಿರಿ. ಬಂದದಕ್ಕೆ ಬಂದಿರಲ್ಲ, ಎಲ್ಲರಿಗೂ ತುಂಬ thanks ಆಯಿತಾ.
ಹಾಂ,
ಪ್ರೇ ಎಲ್ಲ ಎಲ್ಲ ಪ್ರೇ ಮಾಡಿ ಸರ್ತಿ ಎಲ್ಲ ನನ್ನ ಕಾಯಿಲೆ ಎಲ್ಲ ಆದಷ್ಟು ಬೇಗ ಆಗಬೇಕಂತ ನೀವು ಇನ್ನೂ ಸಹ ಬೇಡಿಕೊಂಡಿರಬೇಕು ಆಯಿತಾ.
yes yes definitely.
ಹಾಂ, ನೋಡಿಕೊಂಡು ನೋಡ್ತೀರಲ್ಲ, ನಿಮ್ಮ ಎಲ್ಲರಿಗೂ ನನ್ನ ಪ್ರೀತಿಯ ಸಹ ವಂದನೆಗಳು.
Super, thank you ಅಪ್ಪ. ಎಲ್ಲ ಸಹ ಪ್ರೇಯರ್ ಮಾಡ್ತಾರೆ ಆಯಿತಾ ನಿಮಗೆ?
ನನಗೆ ಸ್ವಲ್ಪ ಪ್ರೇಯರ್ ಮಾಡಿ.
ಓಕೆ, ಎಲ್ಲ ಪ್ರೇಯರ್ ಮಾಡ್ತಾರೆ ನಿಮಗೆ. ಓಕೆ.
ನನ್ನೆದೆಯ ಬಾಂದಳದಿ ಓ ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೇ.
ಡ್ಯಾಡಿಯ ಬರ್ಡೇ ಒಳ್ಳೆ ರೀತಿಯಲ್ಲಿ ಗಮ್ಮತ್ತಾಗಿ ಸೆಲೆಬ್ರೇಟ್ ಮಾಡಿದೆವು. ಎಲ್ಲರೂ ಸಹ ಬಂದಿದ್ರು, ಡ್ಯಾಡಿಯ ಎಲ್ಲ ಸಿಬ್ಲಿಂಗ್ಸ್ ಹಾಗೂ ಮಮ್ಮಿ ಸೈಡಿಂದ ಸಹ ಎಲ್ಲರೂ ಸಹ ಬಂದಿದ್ರು. ನನ್ನ ಅಜ್ಜಮ್ಮ ಸಮೇತ ಬಂದಿದ್ರು ಬೊಂಬೈಯಿಂದ. ಎಂತ ಬೇಕು ಅಲ್ಲ, ಇಷ್ಟೇ ಪ್ರೀತಿ ಇಂಪಾರ್ಟೆಂಟ್ ಅಲ್ಲ. ಪ್ರೀತಿ ಅಂದರೆ ಲೈಫಲ್ಲಿ ನಮ್ಗೆ ಎಂತ ಸಹ ಸಂಪಾದಿಸ್ಬೋದು, ಹೆಲ್ತ್ ಸಹ ಒಳ್ಳೆ ಇರ್ತದೆ, ಎಲ್ಲ ಒಳ್ಳೆ ಇರ್ತದೆ ಪ್ರೀತಿ ಇದ್ದರೆ. ಸೊ ಎಲ್ಲರೂ ಸಹ ಬಂದಿದ್ರು ಅಪ್ಪನ ಬರ್ಡೇಗೆ, ತುಂಬ ಖುಷಿ ಆಯಿತು ಅವ್ರಿಗೆ. ಅವ್ರಿಗೆ ಏನು ಗಿಫ್ಟ್ ಎಕ್ಸ್ಪೆಕ್ಟ್ ಮಾಡುದಾ, ಖಾಲಿ ಒಳ್ಳೆ ರೀತಿಯಲ್ಲಿ ನಾವು ನಮ್ಮ ಟೈಮ್ ಕೊಟ್ಟೆವು, ಎಲ್ಲರೂ ಸಹ ಬಂದಿದ್ದೆವು. ಸೊ ಅದೇ ಒಂದು ದೊಡ್ಡ ಗಿಫ್ಟ್ ನನ್ನ ಅಪ್ಪನಿಗೆ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ ಆಯಿತಾ. ಅನಿತಾ ಅಮ್ಮಣ್ಣನವರ ಬ್ರದರ್ ಇನ್ ಲಾ ಇವರ ಬರ್ಡೇ ಟ್ವೆಂಟಿ ಫೋರ್ತ್ ಅಕ್ಟೋಬರ್ಗೆ. ಹ್ಯಾಪಿ ಬರ್ಡೇ, ಹೆಸರು ಹೇಳಿಲ್ಲ ಅವರು. God bless you with all good health, wealth and happiness always. Royal ಬಾಬುನ birthday twenty seventh ಅಕ್ಟೋಬರ್ಗೆ. Happy birthday Royal Babu, God bless you with all good health, wealth and happiness always. Geetha Kanchan ರವರ ಬರ್ಡೇ ಟ್ವೆಂಟಿ ಸೆಕೆಂಡ್ಗೆ. ಹ್ಯಾಪಿ ಬರ್ಡೇ ಗೀತಾರವರೇ, God bless you with all good health, wealth and happiness always. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿ ಮನಸ್ಸಾದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.